ನಾನ್ ವಾಯ್ಸ್ ಮೆಸೇಜ್ ಕಳ್ಸಿರೋ ತರ ಈ ತರನೂ ಆಗ್ತಿದೆ ನೆನೆ ನಾನು ಅದೇ ಉಪಿಗೆ ಹೇಳ್ತಿದ್ದೆ ನಮ್ ಫ್ಯಾಮ್ಲಿ ಒಂದು ಪಾಸ್ವರ್ಡ್ ಇರ್ಬೇಕು ಒಂದ್ ಕೋಡ್ ವರ್ಡ್ ನಿಜ ನಿಜವಾಗ್ಲೂ ನಾವು ಅಂತ ಅಥವಾ ಸ್ವಂತ ಕೈಯಲ್ಲಿ ಕ್ಯಾಶ್ ಕೊರೋತರ ಇಲ್ಲಿ ಈ ತರ ತುಂಬಾ ಹ್ಯಾಕಿಂಗ್ ನಡೀತಿದೆ ಪ್ಲಸ್ ಎ ಐ ಯು ಎ ಐ ಮುಖಾಂತರ ಕೂಡ ವಾಯ್ಸ್ ಹ್ಯಾಕ್ ಮಾಡಿ ಮೆಸೇಜ್ ಕಲ್ಸಿ ನನ್ಗೆ ಯು ನೋ ಇಮಿಡಿಯೇಟ್ ಆಗಿ ಯು ಪಿ ಐ ಟ್ರಾನ್ಸ್ಫರ್ ಮಾಡಿ ಇವಾಗ ಎಲ್ರ ಹತ್ರ ಯು ಪಿ ಐ ಇದೆ ಸೊ ಇವಾಗ ತಾನೆ ಒಳಗೆ ಇವನ್ ಪೊಲೀಸ್ ಅವ್ರ ಹತ್ರನೂ ಯಾರೋ ದುಡ್ಡಿಸ್ಕೊಂಡಿದ್ದಾರೆ ಪೊಲೀಸ್ ಅವ್ರ ಹತ್ರನೂ ಆ ತರ ಇಸ್ಕೊಂಡಿದ್ದಾರೆ ಅಂತೆ ಅಂಡ್ ಅವ್ರಿಗೆ ಅದು ವಾಪಸ್ ಸಿಗ್ಲಿಲ್ಲ ಆಲ್ಸೋ ಈ ತರ ಆಗಿದ್ರೆ ತಕ್ಷಣ ನೀವು ಪೊಲೀಸ್ ಅವ್ರಿಗೆ ಐ ತಿಂಕ್ ಒನ್ ನೈನ್ ಥ್ರೀ ಸೆವೆನ್ ಒಂದು ಕೋಡ್ ಇದೆ ಅವ್ರಿಗೆ ಇಮಿಡಿಯೇಟ್ ಆಗಿ ಫೋನ್ ಮಾಡಿ ಅದನ್ನ ನೀವು ಕ್ಲೋಸ್ ಮಾಡಬೇಕು ಲೈಕ್ ಈ ತರ ಆಗಿದೆ ಅಂತ ನಿಮಗೆ ಗೊತ್ತಾದ ತಕ್ಷಣ ನೀವು ಇದು ಫ್ರಾಡ್ ಅಂತ ಗೊತ್ತಾದ ತಕ್ಷಣ ನೀವು ಕಂಪ್ಲೇಂಟ್ ಲಾಂಚ್ ಮಾಡಿದ್ರೆ ಅದು ಒನ್ ಅವರ್ ಒಳಗೆ ನೀವು ಮಾಡಿದ್ರೆ ದುಡ್ಡು ವಾಪಸ್ ಸಿಕ್ಬೋದು ಯಾವ ಆಪ್ ಅಲ್ಲಿ ಇದು ಕೋಇನ್ಸಿಡೆನ್ಸ್ ಆಗಿದೆ ನಾನು ಬೇರೆ ಆಪ್ ಅಲ್ಲಿ ಆರ್ಡರ್ ಮಾಡಿದೆ ಅದು ಬರ್ಬೇಕಾಯ್ತು ನಾನು ದುಬೈಲಿಂದ ನನ್ ಬಂದಾದ್ಮೇಲೆ ಅದು ಬಂದೇ ಇಲ್ಲ ಸೊ ಒಂದೊಂದ್ಸತಿ ಹಂಗ ಆಗತ್ತೆ ಬಿಕಾಸ್ ಡೆಲಿವರಿ ಅವರು ಬೇರೆ ಓಟಿ ಕೊಡ್ತಾರೆ ನಮ್ಗೆ ಅವ್ರದ್ದು ನಂಬರ್ ಬೇರೆ ಇರುತ್ತೆ ಇವಾಗ ನೀವು ಒಂದ್ ಆಪ್ ಅಲ್ಲಿ ಆರ್ಡರ್ ಮಾಡಿದ್ರೆ ಆ ಗೆ ಫೋನ್ ಮಾಡಿದ್ರೆ ಅದು ವಾಯ್ಸ್ ಮೇಲ್ ಗೆ ಹೊರಟೋಗತ್ತೆ ಡೆಲಿವರಿ ಹುಡುಗರದ್ದು ಬೇರೆ ನಂಬರ್ ಇರುತ್ತೆ ಒಂದೊಂದ್ಸತಿ ಅವ್ರಿಗೆ ಲೊಕೇಶನ್ ಸಿಕ್ಕಲ್ಲ ಅದಕ್ಕೆ ಅವ್ರು ಫೋನ್ ಮಾಡಿ ಲೊಕೇಶನ್ ಏನೋ ಅಂತ ಕೇಳ್ತಾರೆ ತಿರ್ಗ ನಾವ್ ಅವಾಗ ಫೋನ್ ಎತ್ತಲಿಲ್ಲ ಅಂದ್ರೆ ತಿರ್ಗ ಅವರು ಬೇರೆ ಫೋನ್ ಇಂದ ಮಾಡಕ್ ಆಗಲ್ಲ ಆತರ ಒಂದ್ ತರ ಒಂದಷ್ಟಿದೆ ಅವರು ಬಂದ ತಕ್ಷಣ ಟಿ ಪಿ ಕೇಳ್ತಾರೆ ಒಂದೊಂದ್ಸತಿ ನಾವು ಇರಲ್ಲ ಆಮೇಲೆ ಸ್ಕ್ಯಾನರ್ ಅಲ್ಲಿ ನಾವು ದುಡ್ಡು ಕೊಡ್ತೀವಿ ಅವರ್ ಸ್ಕ್ಯಾನರ್ ಕೊಡ್ತಾರೆ ಅವ್ರ ಫೋನ್ ಅಲ್ಲಿ ಹಾಕ್ತಿವಿ ಯಾವ್ದ್ರಲ್ಲಿ ಹ್ಯಾಕ್ ಮಾಡ್ತಾರೆ ಮೀಡಿಯಾ ಹ್ಯಾಕ್ ಆಗಿದೆ ತುಂಬಾ ಸತಿ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಆಗ್ಲಿ ಫಿಶಿಂಗ್ ಲಿಂಕ್ಸ್ ಅಂತ ಕಲಿಸ್ತಾರೆ ಅದು ಗೊತ್ತಿದ್ರೆ ಹ್ಯಾಕ್ ಆಗ್ಬಿಡುತ್ತೆ ಅದು ನಮಗೆ ಗೊತ್ತೇ ಆಗಲ್ಲ ಏನಂತ ಈಗ ಐಫೋನ್ ಫೋರ್ಟೀನ್ ಅಂತ ಹೇಳ್ತಾರೆ ಪ್ರೋ ಮ್ಯಾಕ್ಸ್ ಐಫೋನ್ ಅಂತ ಏನೋ ಗೊತ್ತಿಲ್ಲ ನಂದೇ ತಪ್ಪಾಗಿರ್ಬೋದು ನಾನು ಅದು ನಂಬರ್ ನಾನು ಡಯಲ್ ಮಾಡ್ಬಾರ್ದ್ತು ಆ ನಂಬರ್ ಡಯಲ್ ಮಾಡಿ ಮಾಡಿರೋದ್ರಿಂದ ಕಾಲ್ ಫಾರ್ವರ್ಡ್ ಆಯ್ತು ಕಾಲ್ ಫಾರ್ವರ್ಡ್ ಮಾಡಿಬಿಟ್ಟೆ ನಾನು ಕಾಲ್ ಫಾರ್ವರ್ಡ್ ಅವ್ರಿಗೆ ಹೋಗಿದೆ ಅವ್ರಿಗೆ ಏನು ಮಾಡಿದ್ದಾರೆ ಅದರಲ್ಲಿ ನಾನು ವಾಟ್ಸ್ಆಪ್ ಅವರು ರಿಇನ್ಸ್ಟಾಲ್ ಮಾಡಿದ್ದಾರೆ ಅವ್ರ ಫೋನ್ ಅಲ್ಲಿ ಅವ್ರಿಗೆ ಫೋನ್ ಅಥವಾ ಮೆಸೇಜ್ ಬರುತ್ತಲ್ವಾ ವಾಟ್ಸ್ಆಪ್ ಸೊ ಅವ್ರಿಗೆ ಫೋನ್ ಮಾಡಿ ಹೌದು ನಾನೇ ಇದು ಅಂತ ವೆರಿಫೈ ಮಾಡಿದ್ದಾರೆ ಹಾಗೆ ನನ್ನ ಕಾಂಟ್ಯಾಕ್ಟ್ಸ್ ಎಲ್ಲ ಅವ್ರಿಗೆ ಬಂದ್ಬಿಟ್ಟಿದೆ ನನ್ನ ಫೋನ್ಗೆ ಫೋನ್ ಮಾಡಕ್ಕೆ ಬಿಡ್ತಾ ಇಲ್ಲ ನನ್ನ ಫೋನ್ಗೆ ಫೋನ್ ಹೋಗ್ತಾ ಇಲ್ಲ ಬಿಕಾಸ್ ಕಾಲ್ ಫಾರ್ವರ್ಡ್ ಆಗ್ತಾ ಇದ್ದಾರೆ ಇಲ್ಲ ಅಲ್ಲಿ ಅಲ್ಲಿ ಸಮಸ್ಯೆ ಆಗ್ಲಿಲ್ಲ ಇದು ಆಗಿದೆ ಇಲ್ಲಿ ಆಗಿದೆ ಇಲ್ಲಿ ಬಂದ ಇವತ್ತು ಬೆಳಗ್ಗೆನೆ ಆಗಿದೆ ನನ್ನ ಫೋನು ಉಪೇಂದ್ರ ಅವರ ಫೋನ್ ಆಮೇಲೆ ನಮ್ಮ ಮಾದೇವ್ ಫೋನು ನಮ್ಮ ಮೂರು ಜನಗೆ ಆಗಿದೆ ಅಯ್ಯಪ್ಪನೇ ಮಾಡಿರೋದು ಯಾರು ಹಿಂದಿ ಮಾತಾಡ್ತಾ ಇದ್ರು ನಂಬರ್ ಸಿಕ್ಕಿದೆ ಸಹರು ಹೇಳಿದಾರೆ ದಟ್ ಅವ್ರಿಗೆ ನಾವು ಇರಿತೀವಿ ಅಂತ ಹೇಳ್ತಿದ್ದಾರೆ ಸೊ ಅದಷ್ಟು ಬೇಗ ಅವ್ರು ಎಲ್ಲಿಂದ ಮಾಡ್ತಿದ್ದಾರೆ ಅಂತ ಕ್ಯಾಚ್ ಮಾಡ್ತಾರೆ ಅಂತ ಅದಕ್ಕೆ ನಾವು ಇಮಿಡಿಯೇಟ್ ಆಗಿ ಕಂಪ್ಲೇಂಟ್ ಕೊಡೋಕೆ ಬಂದಿದ್ವಿ ಅದು ತುಂಬಾ ಹೆಚ್ಚು ಎಲ್ಲರೂ ಯೂಸ್ ಮಾಡ್ತೀರಾ ನಾವು ಯೂಸ್ ಮಾಡ್ತೀವಿ ನಾವು ತುಂಬಾ ಕೇರ್ಫುಲ್ ಆಗಿ ಯೂಸ್ ಮಾಡ್ತೀವಿ ಬಟ್ ಇದಕ್ಕೆ ತುಂಬಾ ಕೇರ್ಫುಲ್ ಆಗಿರ್ಬೇಕು ಯಾರು ನಿಮ್ಗೆ ಫೋನ್ ಮಾಡಿದ್ರೆ ಅವ್ರು ಯಾರಂತ ತಿಳ್ಕೋಬೇಕು ಯಾವ್ದೋ ಒಂದ್ ಕೋಡ್ ಎಲ್ಲಿದೆ ದಯವಿಟ್ಟು ಒತ್ಬೇಡಿ ಆ ಬಿಕಾಸ್ ನಮ್ದು ಎಲ್ಲಾ ಅಕೌಂಟ್ ಡೀಟೇಲ್ಸ್ ಫೋನ್ ನಲ್ಲಿ ಇರುತ್ತೆ ಸೊ ತುಂಬಾ ಎಚ್ಚರಿಕೆಯಲ್ಲಿ ಇರಬೇಕು ಅಂಡ್ ಈ ತರ ಏನೋ ಆಗಿದೆ ತಕ್ಷಣ ಕಂಪ್ಲೇಂಟ್ ಕೊಡಿ ಅಥವಾ ಪೊಲೀಸ್ ಸ್ಟೇಷನ್ಗೆ ಬನ್ನಿ ಟೈಮ್ ವೇಸ್ಟ್ ಮಾಡಬೇಡಿ ಅಲ್ಲ ಒನ್ ಹಾಫ್ ಅನ್ ಅವರ್ ಒಳಗೆ ಏನಾದ್ರು ಮಾಡ್ಬೋದು ಇಲ್ಲಾಂದ್ರೆ ಅವ್ರಿಗೆ ಟ್ರೇಸ್ ಮಾಡಕ್ ಆಗಲ್ಲ ತುಂಬಾ ದೊಡ್ಡ ದೊಡ್ಡವ್ರದ್ದು ಅಕೌಂಟ್ಸ್ ಎಲ್ಲ ಹಿಂಗೆ ಹ್ಯಾಕ್ ಮಾಡಿದ್ದಾರೆ ಸೊ ಪ್ಲೀಸ್ ಬಿ ಕೇರ್ಫುಲ್